ಇದು ನನ್ನ ಸಂಸ್ಥೆ ಸರ್, ಎಡುಕೇರ್ ಅಂತ. ಸತತವಾಗಿ 25 ವರ್ಷದಿಂದ ನಡೆಸ್ಕೊಂಡು ಬಂದಿರೋ ಸಂಸ್ಥೆ. ಒಳಗೆ ಬನ್ನಿ.
25ನೇ ವರ್ಷ
ರಚನಾ ಇಂಡಸ್ಟ್ರೀಸ್. ಹಾ, ಅಲ್ಲೂ ಇದೆ ಅಂಕಲ್. ಇದು ಕಾರ್ಪೊರೇಟ್ ಆಫೀಸ್ ಅಂತ ಆಯ್ತು. ಇದು ನಂದು ವಿಮೆನ್ can charitable trust ಕೂಡ ಇದೆ. ಅಂಡ್ ರಚನಾ ಇಂಡಸ್ಟ್ರೀಸ್ ಅಲ್ಲಿ ಎಲ್ಲ ಮೊಮೆಂಟೋಸ್ ಮತ್ತೊಂದೆಲ್ಲ ಮಾಡ್ತೀವಿ.
ಅದಕ್ಕೋಸ್ಕರ ಚೇಂಜ್ ಮಾಡಿ ಈಗ ಇಲ್ಲಿಗೆ ನಾವು ತಗೊಂಡೋಗ್ಬೇಕು ಇಲ್ಲಿಗೆ.
ರಮೇಶ್. ಸೊ ರಚನಾ ಇಂಡಸ್ಟ್ರೀಸ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್, ಪ್ರಾಡಕ್ಟ್ಸ್ ಮತ್ತೊಂದೆಲ್ಲ ಮಾಡ್ತೀವಿ. ನನ್ನ ಎಡುಕೇರಲ್ಲಿ ಕಂಪ್ಲೀಟ್ ಆಗಿ ಟ್ರೈನಿಂಗ್ ಅನ್ನು ಮಾಡ್ತೀವಿ. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮಾನ್ಯತೆ ಪಡೆದಿರುವಂತ ಸಂಸ್ಥೆ. ವಿಮೆನ್ can charitable trust ಅಡಿಯಲ್ಲಿ ಹೆಣ್ಮಕ್ಳಿಗೆ ಸಂಬಂಧಪಟ್ಟ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀವಿ. ಅಂಡ್ ಇದು ನನಗೆ ಬಂದಂತ ಒಂದಷ್ಟು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರಶಸ್ತಿಗಳು ಸರ್. ಏನೋ ತಕ್ಕ ಮಟ್ಟಿಗೆ ಬಂದಿದೆ ಸರ್. ಪೇಪರ್ ಆರ್ಟಿಕಲ್ಸು ಅಂಡ್ ಇತ್ತೀಚೆಗೆ ಬಂದಿದ್ದು ಇದು ಡಾಕ್ಟರೇಟ್ ಬಂದಿದ್ದು ಈಗ ಹೋದ ತಿಂಗಳಲ್ಲಿ. ಅದು ಇಂಟರ್ನ್ಯಾಷನಲ್ ಅವಾರ್ಡು.
ಏನು ನನ್ನೇ ನೋಡ್ತೀಯ? ಹಾಕೊಳ್ಳೋದು ಗೊತ್ತಿಲ್ಲ ನಮಗೆ ಅಂತ. ಬನ್ನಿ ಬರೋಣ.
ಬರೋಣ ಅಂಕಲ್, ಹೋಗಿ.
ರಮೇಶ್. ಇರಲಿ ಇರಲಿ ಇರಲಿ, ಸ್ವಲ್ಪ ಟಿಶ್ಯೂ.
ಉಮಾ, ಅಲ್ಲೇ ಟಿಶ್ಯೂ ಕೊಡಿ ಅವ್ರಿಗೆ, ಪ್ರಸಾದ ತಗೊಂಡವ್ರಿಗೆ. ಇಲ್ಲೇ ಕೊಡಿ ಅಂಕಲ್, ಒಂದೊಂದು ಕೊಡಿ.
ಆಯ್ತು sir, thank you so much sir. Thank you sir, thank you so much.
ಹೌದು ಸರ್, ಬನ್ನಿ.
Sir, correct time entry. Oh sir, ನಮಸ್ತೆ ಸರ್, ಪ್ಲೀಸ್ ಬನ್ನಿ ಸರ್. ಮೇಡಮ್ ನಮಸ್ತೆ.
ದಕ್ಷ, ಬನ್ನಿ ಬನ್ನಿ ಬನ್ನಿ.
ಕರೆಕ್ಟ್ ಟೈಮ್ ಅವ್ರಿದ್ದಾಗ. ಮತ್ತೆ ನಮ್ದು ಮಹಿಳಾ ಉದ್ಯಮಿ ಆಗಿರೋದ್ರಿಂದ ರತ್ನಪ್ರಭಾ AS ಗೊತ್ತಿರ್ಬೋದು, ಅವರು ಉಬುಂಟು ಕನ್ಸೋರ್ಷಿಯಂ ಅಂತ ಮಾಡಿದ್ದಾರೆ. ಅದ್ರ ಅಡಿಯಲ್ಲಿ I am also one of the president. ಇದು ಅವ್ರುಗಳೇ ಕೊಟ್ಟಿರುವಂಥದ್ದು, ಇದು ಉಬುಂಟು ಕನ್ಸೋರ್ಷಿಯಂ ಅಂತ.
ಇದು ಸರ್ಕಾರದಿಂದ ನಿಮ್ದು ಮಾನ್ಯತೆ ಪಡೆದಿದೆ.
ಹೌದು ಸರ್, ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮಾನ್ಯತೆ ಪಡೆದಿದೆ.
ಸ್ಟೇಟ್ ಗೌರ್ಮೆಂಟ್.
ಸ್ಟೇಟ್ ಗವರ್ಮೆಂಟ್ ಅಂತ ಸರ್. ನಂದು ಫೌಂಡರ್ ಪ್ರೆಸಿಡೆಂಟ್ ವಿಮೆನ್ can ಅಡಿಯಲ್ಲಿ ಇವ್ರು ಬರ್ತಾರೆ ಸರ್. ಇವರು ಕನ್ಸೋರ್ಟಿಯಂ ಆಫ್ ವಿಮೆನ್ ಅಂದ್ರೆ ಎಲ್ಲಾ ಮಹಿಳಾ ಉದ್ಯಮಿಗಳ ಒಕ್ಕೂಟ. ಅದನ್ನ ರತ್ನಪ್ರಭಾ ಮೇಡಮೇ ಆರ್ಗನೈಸ್ ಮಾಡ್ತಾರೆ. ಅದರಲ್ಲಿ ನಾನು ಒನ್ ಆಫ್ the president. ಬನ್ನಿ ಸರ್.
ಬಹಳ ಖುಷಿ, ಸಾಹೇಬರ ಮನೆಯಲ್ಲಿ ಜೊತೆಲಿದ್ದು ನಿಮ್ಮನ್ನು ಸಾಕಿ ಇಷ್ಟು ಮಟ್ಟಿಗೆ ಬೆಳೆಸಿದ ತಯಾರು ಮಾಡಿದ್ದಾರೆ ಅಂದ್ರೆ ತುಂಬಾ ಸಂತೋಷ.
ಅಷ್ಟೇ ಸರ್. ಸರ್, ಬನ್ನಿ ಬನ್ನಿ ಬನ್ನಿ. ಅಲ್ಲ, ಒಂದು ನಿಮಿಷ ಬನ್ನಿ, ಆಫೀಸ್ ಹಂಗೆ ಜನ. ಸರ್, ಸೂಟ್ ಆಗಲ್ಲ ಅನ್ಸ್ಕೊಳ್ಳಿ, ಬಿಡಿ ಸರ್. ಅಂಕಲ್ ಬೇಕಾದ್ರೆ ಬನ್ನಿ ನನ್ನ ಪಕ್ಕ.
ಗೆ ಬಕೆಟ್ ಕೊಡ್ತೀನಿ, ಮಗಳಿಗೆ ಬಕೆಟ್ ಕೊಡ್ತೀನಿ.
ಹಾ, ಅಷ್ಟೇ. ಓ ಅಯ್ಯೋ, thank you ಅಪ್ಪಾಜಿ. ಅಷ್ಟೇ ಸರ್.
ಯಾವ್ದು ನಡೀತಾ ಇದ್ರೆ.
ಒಂದ್ ನಿಮಿಷ. ಮೇಲ್ಗಡೆನೆ ಕೊಡಪ್ಪ.
ಅಶೋಕ.
ಆಯ್ತು.